Hi, hello, good morning, welcome back to my YouTube channel. ಇವತ್ತು ಮೆಹಂದಿ ಹಾಕಿಸ್ತಾ ಇದ್ದೀನಿ. ಯಾಕೆ ಶುಕ್ರವಾರನೇ ಹಾಕಿಸ್ತಾ ಇದ್ದೀನಿ ಅಂದರೆ, ಶನಿವಾರ ನನಗೆ ತುಂಬ ಕೆಲಸ ಇದೆ. ಸೊ ಎಲ್ಲರನ್ನೂ ಕುಂಡ್ರಿಸ್ಕೊಂಡು ಮೆಹಂದಿ ಹಾಕಿಸ್ಕೊಂಡು ಬಳೆ ಹಾಕಿಸ್ಕೊಂಡು ಕೂತ್ಕೊಳ್ಳೋಕ್ಕೆ ನಂಗೆ ಟೈಮ್ ಇಲ್ಲ. ಸೊ ಹಾಗಾಗಿ ಶುಕ್ರವಾರನೇ ಹಾಕಿಸ್ಬಿಟ್ರೆ ನನಗೆ ಶನಿವಾರ ಬೇರೆ ಕೆಲಸಗಳು ಕಂಪ್ಲೀಟ್ ಮಾಡ್ಕೋಬೋದು, ಫಂಕ್ಷನ್ಗೆ ಅರೇಂಜ್ಮೆಂಟ್ ಮಾಡಿಸ್ಕೋಬೇಕು. ಹಾಗಾಗಿ ಶುಕ್ರವಾರನೇ ಹಾಕಿಸ್ಕೊಳ್ತಾ ಇದ್ದೀನಿ. ಸೊ ಒಟ್ಟು ಬಂದು 15 ಮೆಂಬರ್ಸ್ ಅಂತ ನಾನು ಹೇಳಿ ಬಂದಿದ್ದೆ. ಸೊ ಕೆಲವೊಂದಷ್ಟು ಜನ ಬರಲಿಲ್ಲ, ಸ್ಕಿಪ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಬೇರೆ ಪ್ರೋಗ್ರಾಮ್ಗಳಿರುತ್ತೆ, ಅದಕ್ಕೆ ಹೊರ್ಟೋಗಿರ್ತಾರೆ. ಸೊ ಇರೋಷ್ಟು ಜನಕ್ಕೆ ಹಾಕ್ಸಿದ್ದೀನಿ. ಸೊ ಕರೆಯೋದು ಎಲ್ಲ ಯಾರ್ಯಾರು ಕರಿಬೇಕು ಅವ್ರನ್ನೆಲ್ಲ ಕರೆದಿದ್ದೆ. ಸೊ ಅವ್ರು ಬರಲಿಲ್ಲ, ಕೆಲವೊಬ್ಬರು ಫೋನೇ ಎತ್ತಲಿಲ್ಲ. It's okay, ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ಈ ಥರ ಆಗುತ್ತೆ. ನಾವು ಹೇಳೋದಕ್ಕಿಂತ ಕಡಿಮೆನೂ ಆಗ್ಬೋದು, ನಾವು ಹೇಳಿದ್ದಕ್ಕಿಂತ ಒಂದು ಇಬ್ಬರು ಮೂರು ಜನ ಜಾಸ್ತಿನೂ ಆಗ್ಬೋದು, ಅವೆಲ್ಲ ಹೇಳೋಕ್ಕಾಗಲ್ಲ. ಸೊ ಇವಾಗ ನಮ್ಮ ಫ್ರೆಂಡ್ಸ್ ಬಂದಿದ್ದಾರೆ, ನಮ್ಮ ಫ್ರೆಂಡು ಫ್ರೆಂಡ್ ಅವ್ರ ಮಕ್ಕಳಿಬ್ಬರು, ಮತ್ತು ನಮ್ಮ ಅತ್ತಿಗೆ ಇಬ್ಬರು, ಮತ್ತು ನನ್ನ ಫ್ರೆಂಡ್ ಇನ್ನೊಬ್ಬರು, ಮತ್ತು ನಾನು, ಮತ್ತು ಓನರ್ ಮನೇಲಿ ಇದಿಷ್ಟು ಜನನೂ ಹಾಕಿಸ್ಕೊಂಡ್ವಿ ಮೆಹಂದಿನ. ಇದು ನನ್ನ ಮಗಳಿಗೆ ಪ್ರತೀಕ್ಷಂಗೆ ಹಾಕ್ಸಿರೋಂತಹ ಮೆಹಂದಿ. ಸೊ ಫಾಸ್ಟಾಗಿ ಬಿಟ್ಬಿಟ್ಟವರು, ತುಂಬ ಸ್ಲೋ ಆಗಿಬಿಡ್ತಾರೆ ಅಂದ್ಕೊಂಡೆ, ಫಾಸ್ಟಾಗಿ ಏನು ಕಣ್ಣು ಮುಚ್ಚಿಬಿಡೋ ಅಷ್ಟರಲ್ಲಿ ಬಿಟ್ಬಿಟ್ರು ಬೇಗ ಬೇಗ. ಹಾಗಾಗಿ ಸ್ವಲ್ಪ ಎಲ್ಲರನ್ನೂ ಫೋನ್ ಮಾಡಿ ಫೋನ್ ಮಾಡಿ ಕರೆಯೋದೇ ಆಯಿತು. ಹಾಗಾಗಿ ನಾನು ಲಾಸ್ಟಲ್ಲಿ ಹಾಕಿಸ್ಕೊಂಡೆ. ಹಾಗಾಗಿ ನಾನೇ ಎಲ್ಲರಿಗೂ ವೀಡಿಯೋ ಮಾಡ್ತಾಯಿದ್ನಲ್ವ, ಸೊ ನನಗೆ ಹಾಕುವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ ಮೆಹಂದಿನ. ಸೊ ಇವಾಗ ಈ ಥರ ಫಂಕ್ಷನ್ಗಳಲ್ಲೆಲ್ಲನೂ ಕರೆಯೋದೇ ಆಗ್ಬಿಡುತ್ತೆ. ಯಾಕಂದರೆ ಬೇಗ ಬೇಗ ಅವರು ಬಂದು ಬಿಟ್ಬಿಟ್ಟು ಹೋಗ್ತಾರೆ, ಅವ್ರಿಗೆ ಟೈಮ್ ಇಷ್ಟ ಅಂತ ಇರುತ್ತೆ, ಮತ್ತು ಅವ್ರು ಬರೋಕ್ಕಾಗಲ್ಲ. ಹಾಗಾಗಿ ಅವ್ರ ಟೈಮಿಗೆ ನಾವು ಅಡ್ಜಸ್ಟ್ ಆಗಬೇಕು, ನಮ್ಮ ಟೈಮಿಗೆ ಅವ್ರು ಅಡ್ಜಸ್ಟ್ ಆಗಲ್ಲ ಮೆಹಂದಿ ಬಿಡೋರು. ಸೊ ಫೈನಲಿ ಇಷ್ಟು ಜನಕ್ಕೆ ಬಿಡಿಸ್ಕೊಂಡ್ವಿ. ಸೊ ಇದು ಎಲ್ಲರಿಗೂ ಬಂದು ಒಬ್ಬೊಬ್ರಿಗೆ ಬಂದು 180 ರೂಪಾಯಿ ಮಾತಾಡಿದ್ವಿ, 180 ರೂಪಾಯಿ ಕೊಟ್ವಿ. ನನಗೆ ಪ್ರತೀಕ್ಷೆ ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ಬಿಡಿಸ್ಕೊಂಡ್ವಿ ಅಷ್ಟೇ. ಸೊ ಇನ್ನು ಕೆಲವ್ರು ಅನ್ಬೋದು, ಈ ಫಂಕ್ಷನ್ಗೆಲ್ಲ ಮೆಹಂದಿ ಯಾರು ಬಿಡಿಸ್ತಾರೆ, ಬಳೆ ಯಾರು ಹಾಕಿಸ್ತಾರೆ ಅಂತ. ಹೌದು, ಯಾರೂ ಹಾಕ್ಸಲ್ಲ. ಬಟ್ ನಾನು ಎಂತಕ್ಕೆ ಹಾಕಿಸ್ದೆ ಅಂದರೆ, ನನ್ನ ಮಗಳಿಗೆ ಹೊರಗಡೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅಲ್ಲೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ. ಅವಳಿಗೆ ಆ್ಯಸ್ ಯೂಶ್ವಲ್ ಮನೆಗೆ ಕರೆಸಿನೇ ಮೆಹಂದಿ ಹಾಕಿಸ್ಬೇಕಿತ್ತು. ಇನ್ನು ನಾನು ಹಾಕಿಸ್ಕೋಬೇಕು. ಜೊತೇಲಿ ಏನಂದರೆ ಆಂಟಿ ಮತ್ತು ನಮ್ಮ ಅತ್ತಿಗೆ ಇಬ್ಬರು ಇವರು ತಿಂಡಿ ಪದಾರ್ಥಗಳಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಅಷ್ಟೆಲ್ಲ ಮಾಡಿರೋರಿಗೆ ನಾವು ಮನೇಲಿ ಮೆಹಂದಿ ಹಾಕಿಸ್ಕೊಳ್ತಾಯಿದ್ರೆ ನಮಗೊಂಚೂರು ಮೆಹಂದಿ ಹಾಕ್ಸೋಕ್ಕಾಗಲಿಲ್ವ ಅಂತ ಬೇಜಾರು ಮಾಡ್ಕೊಂಡೇ ಮಾಡ್ಕೋತಾರೆ ಯಾರೇ ಆದರೂ. ಬಟ್ ಅವರೇನು ಹೇಳಲ್ಲ, ಬಟ್ ನನ್ನ ಮನ್ಸಿಗೆ ಆ ಥರ ಅನಿಸುತ್ತೆ. ಸೊ ಹಾಗಾಗಿ ಇಷ್ಟೆಲ್ಲ ಮಾಡಿದ್ದೀವಿ, ಒಂಚೂರು ಮೆಹಂದಿ ಹಾಕ್ಸಿ ಬಳೆ ಹಾಕಿಸ್ಬಿಟ್ರೆ ಏನಾಗ್ಬಿಡುತ್ತೆ ಅಂತ ನಾನೇ ಹಾಕಿಸ್ತಾ ಇರೋದು ಅಷ್ಟೇ. ಸೊ ಇನ್ನೊಂದೇನೆಂದರೆ, ಇವಾಗ ಸೋದರತ್ತೆದಿರು ಮೇಯ್ನಾಗಿ ಶಾಸ್ತ್ರ ಮಾಡೋದು. ಶಾಸ್ತ್ರ ಮಾಡೋರಿಗೆ ನಾವು ಒಂದು ಅರ್ಶಿನ ಕುಂಕುಮ ಬಳೆ ಕೊಡದೇ ಇದ್ದರೆ ಏನು ಚೆನ್ನಾಗಿರುತ್ತೆ ಅಲ್ವಾ ಮುತ್ತೈದೆಯರಿಗೆ ಅಂದ್ಬಿಟ್ಟು ಬಳೆ ಹಾಕಿಸಿ ಮತ್ತೆ ಶಾಸ್ತ್ರ ಮಾಡ್ತಾರಲ್ವ, ಅರ್ಶಿನ ಕುಂಕುಮ ಬಂದು ಅಲ್ಲೇ ಪಾರ್ಟಿ ಹಾಲೆಲ್ಲ ಕೊಟ್ಟು ಕಳಿಸ್ತೀನಿ. ಸೊ ಅದ್ರ ಜೊತೇಲಿ ಮೆಹಂದಿ ಹಾಕ್ಕೊಳ್ತಾ ಇದ್ದಾರಲ್ಲ, ಅದನ್ನು ಒಂಚೂರು ಹಾಕಿಸ್ಬಿಡೋಣ ಅಂತ ಕಾನ್ಸೆಪ್ಟ್ ಮೇಲೆ ಹಾಕ್ಸಿದ್ದಷ್ಟೇ. ಏನು ಬಿಲ್ಡಪ್ ಕೊಡೋಕ್ಕಾಗಲಿ ಇಲ್ಲ, ನಮ್ಮ ಹತ್ರ ಇದೆ, ನಾನು ಇಷ್ಟು ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ತೋರಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ.
ಇಲ್ಲೇನು ಗ್ರ್ಯಾಂಡು ಇಲ್ಲ, ತೋರಿಸ್ಕೊಳ್ಳೋಂಥದ್ದು ಏನೂ ಇಲ್ಲ. ಎಲ್ಲರೂ ಕ್ರೆಡಿಟ್ ಮೂಲಕನೇ ಮಾಡೋದು. ಅಂದರೆ ಸಾಲ ಸೋಲ ಮಾಡಿನೇ ಫಂಕ್ಷನ್ನು, ಮದುವೆ, ಮನೆ ಕಟ್ಟೋದು ಪ್ರತಿಯೊಂದು ಮಾಡಬೇಕು. ಏನು ಎಲ್ಲರೂ ಕ್ಯಾಶ್ ಇಟ್ಕೊಂಡು ಯಾರೂ ಮಾಡಿಬಿಡಲ್ಲ. ಸೊ ಮಾಡೋದ್ರಲ್ಲೇ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಬೇಕು, ಯಾರಿಗೂ ಬೇಜಾರಾಗಬಾರ್ದು. ಮತ್ತು ಅವ್ರು ಶಾಸ್ತ್ರ ಮಾಡೋರ್ಗು ಖುಷಿ ಇರಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಅಷ್ಟೇ ಇಷ್ಟೆಲ್ಲ ಮಾಡಿದ್ದು. ಅದಕ್ಕೆ ಕೆಲವರು ಮಿಸ್ಸಾದರು, ಅದು ಅವ್ರವ್ರ ಇಷ್ಟ, ನಾವೇನು ಮಾಡೋಕ್ಕಾಗಲ್ಲ. ಕರೆಯೋಷ್ಟು ಕರೆದಿದ್ದೀನಿ ನಾನು, ಇನ್ನೂ ಜಾಸ್ತಿ ಕರೆಯೋಕ್ಕಾಗಲ್ಲ. ಸೊ ಫೈನಲಿ ಇಷ್ಟೆಲ್ಲ ಮೆಹಂದಿ ಎಲ್ಲ ಆದಮೇಲೆ ಒಂದು ಚಿಕ್ಕದಾಗಿ ರೀಲ್ಸ್ ಮಾಡ್ಕೊಂಡು ಒಂದು ಫೋಟೋ ಹೊಡ್ಕೊಳ್ಳೋಣ ಅಂತ ನಮ್ಮ ಅಣ್ಣನ ಮಗ ಮಾಡ್ತಾ ಇದ್ದಾನೆ. ಈ ಕಡೆಯಿಂದ ತೆಗಿ, ಆ ಕಡೆಯಿಂದ ತೆಗಿ ಅಂತ ಅವ್ನಿಗೆ ಹೇಳ್ತಾ ಇದ್ದೀನಿ. ಅವನು ಸ್ಕೂಲಿಂದ ಬಂದಿದ್ನಲ್ಲ, ಸೊ ಬಂದಿದ್ದ ಅವನು ತೆಕ್ಕೊಡ್ತಾ ಇದ್ದಾನೆ. ಯಾರು ಮೊನ್ನೆ ಎಲ್ಲ ಹೆಲ್ಪ್ ಮಾಡಿದ್ನಲ್ಲ ಅವನು ಸುಪ್ರೀತ್ ಅಲ್ಲ, ಇನ್ನೊಬ್ಬ ಇದ್ದಾನೆ ಪ್ರಣವ್ ಅಂತ, ನಮ್ಮ ಅಣ್ಣನ ಮಗ ಇನ್ನೊಬ್ಬ, ಅವನು ತೆಕ್ಕೊಟ್ಟ ಎಲ್ಲನೂ. ಸೊ ಇವಾಗ ಈ ಓನರ್ ಮನೇಲಿ ಇವಳು ಓನರ್ ಮನೆ ಅವ್ರ ಮನೆ ಮಗಳು. ಸೊ ಅವಳು ಮಿಸ್ ಆಗಿಬಿಟ್ಟಿದ್ಲು, ಸ್ಕೂಲಿಂದ ಬರೋದು ಲೇಟ್ ಆಗಿತ್ತು. ಅಷ್ಟರಲ್ಲಿ ಮೆಹಂದಿಯವರು ಹೇಳಿದ್ನಲ್ಲ ಫಾಸ್ಟಾಗಿ ಬಿಟ್ಟು ಹೊಟ್ಟೋಗ್ಬಿಡ್ತಾರೆ. ಸೊ ಅವಳಿಗೆ ಸ್ಕಿಪ್ ಆಗೋಗಿತ್ತು. ಇನ್ನು ನನ್ನ ಮಗಳು ಫ್ರೆಂಡ್ ಅವಳು, ಇಬ್ಬರು ಆಡ್ತಾ ಇರ್ತಾರೆ ಪಾಪ, ಅವಳಿಗೂ ಬೇಜಾರಾಗತ್ತೆ ಅಂದ್ಬಿಟ್ಟು ಇಲ್ಲೇ ನಿಯರ್ ಬೈ ಇರೋದ್ರಿಂದ ಒಂದು ಸ್ವಲ್ಪ ಬಂದು ಬಿಟ್ಟು ಹೋಗ್ತೀರಾ ಅಂದ್ವಿ. ಸರಿ ಅಂದ್ಬಿಟ್ಟು ಬಂದು ಬಿಟ್ಟೋದ್ರು ಇಬ್ಬರಿಗೆ, ಅವ್ರಿಗೂ ಅವ್ರ ಮಮ್ಮಿಗೂ. ಸೊ ಆವಾಗ ಒಂಚೂರು ವೀಡಿಯೋ ಮಾಡಿಕೊಂಡೆ. ಇವಾಗ ಬಳೆಯವ್ರು ಬಂದರು. ಸೊ ಇವಾಗ ಬಳೆ ಹಾಕ್ಸೋಣ ಅಂತ ಓನರ್ ಅಜ್ಜಿ ಮೆಹಂದಿ ನಂಗೆ ಬೇಡಪ್ಪ, ನನಗೆ ಇಷ್ಟ ಇಲ್ಲ ಅಂತಂದರು. ಸರಿ ಬಳೆ ಏನಾದರೂ ಹಾಕಿಸ್ಕೊಬನ್ನಿ ಅಂದ್ಬಿಟ್ಟು ಆಂಟಿನ ಕರೆದಿದ್ದೆ. ಯಾಕಂದರೆ ದೊಡ್ಡ ಮುತ್ತೈದೆ ಅಂದರೆ ಅವರೇ ಅಜ್ಜಿ, ಹಾಗಾಗಿ ಫಸ್ಟ್ ಅಜ್ಜಿಗೆ ಹಾಕ್ಬಿಡಿ ಬಳೆನ, ಆಮೇಲೆ ಎಲ್ಲರಿಗೂ ಹಾಕಿ ಅಂತ ಹೇಳಿದೆ. ನಾವು ಇದಕ್ಕೆಲ್ಲ ಏನು ಪೂಜೆ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮದುವೆ ಕಾರ್ಯಕ್ರಮ ಅಲ್ವಲ್ಲ, ಹಾಗಾಗಿ ಅದು ಅಲ್ಲದೆ ಶಾಸ್ತ್ರದ ಬಳೆ ತಂದರೆ ಪೂಜೆ ಮಾಡಲೇಬೇಕಾಗಿತ್ತು. ಸೊ ಹಾಗಾಗಿ ನಾನೇನು ಪೂಜೆ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಯಾರ್ಯಾರಿಗೆ ಯಾವ್ಯಾವ ಕಲರ್ ಇಷ್ಟ ಹಾಕಿಸ್ಕೊಳ್ಳಿ ಅಂತ ಹೇಳಿ ಕೊನೆಗೆ ಅವ್ರ ಮನೆಗೆ ಹೋಗುವಾಗ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ದೆ ಅಷ್ಟೇ. ಸೊ ಬಳೆಗಳಂತೂ ತುಂಬಾ ಚೆನ್ನಾಗಿತ್ತು. ಯಾರ್ಯಾರಿಗೆ ಯಾವ್ಯಾವ ಪ್ಯಾಟ್ರನ್ನು, ಯಾವ್ಯಾವ ಕಲರ್, ಯಾವ್ಯಾವ ಡಿಸೈನ್ ಇಷ್ಟ ಆಗುತ್ತೆ ಹಾಕಿಸ್ಕೋತಾರೆ. ಅಂದರೂ ನಮ್ಮ ಹೆಣ್ಮಕ್ಳಿಗೆ ಏನು ಹುಚ್ಚು ಅಂದರೆ, ನಮಗೆ ಬೇಕಾಗಿರೋದು ನಮ್ಮ ಸೈಜ್ ಸಿಗಲ್ಲ, ಅವ್ರು ಕೊಡೋದು ನಮಗಿಷ್ಟ ಆಗಲ್ಲ, ಬರೀ ಇದೇ ಆಗುತ್ತೆ ಹೆಣ್ಮಕ್ಳುಗಳಿಗೆ. ಸೀರೆ ಅಂಗಡಿಗೆ ಹೋದರೂ ಇದೇ ಆಗುತ್ತೆ, ಬಳೆ ಅಂಗಡಿಗೆ ಹೋದರೂ ಇದೇ ಆಗುತ್ತೆ. ಸೊ ಇವಾಗ ಬಳೆ ಇವ್ರಿಗೆಲ್ಲ ತಂದು ಕೊಡ್ಬೋದಾಗಿತ್ತು ಒಂದು ನಾಲ್ಕು ನಾಲ್ಕಾದ್ರೂ. ಬಟ್ ಅಂಗಡೀಲಿ ಹೋಗಿ ನಾವು ಒಬ್ಬೊಬ್ರಿಗೆ ಒಂದೊಂದು ಸೈಜ್ ತರೋಕ್ಕಾಗಲ್ಲ. ಹಾಗಾಗಿ ಇವ್ರಿಗೆ ಗೊತ್ತಿರೋರೆ ಆಂಟಿ ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ. ಆಂಟಿ ಮನೆ ಮದುವೆಲೂ ಇವರೇ ಬಂದು ಹಾಕಿದ್ದು. ಸೊ ಹಾಗಾಗಿ ಅವ್ರಿಗೆ ಹೇಳಿದ್ವಿ. ತುಂಬಾ ಚೆನ್ನಾಗೂ ಇರುತ್ತೆ ಬಳೆಗಳು, ಹಾಗಾಗಿ ಅವ್ರ ಕಡೆನೇ ಕಟ್ಟಿಸಿ ಬಳೆಗಳ ಹಾಕಿಸ್ತಾ ಇದ್ದೀನಿ. ಸೊ ಎಲ್ಲರೂ ಖುಷಿಪಟ್ಟರು ಮೆಹಂದಿ ಬಳೆ ಹಾಕಿಸ್ಕೊಂಡವರೆಲ್ಲ. ನನಗೂ ಖುಷಿ ಆಯಿತು. ಮೇಯ್ನಾಗಿ ಶಾಸ್ತ್ರ ಮಾಡೋರು ಖುಷಿಯಾಗಿದ್ರೇ ನಮಗೂ ಖುಷಿಯಾಗುತ್ತೆ ಅಲ್ವಾ. ಎಸ್ಪೆಷಲಿ ಎಲ್ಲ ಶಾಸ್ತ್ರಗಳು ಮೇಯ್ನಾಗಿ ಸೋದರತ್ತೆ, ಸೋದರ ಮಾವ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಫಸ್ಟು ನಾವು ಅವರನ್ನು ಚೆನ್ನಾಗಿ ನೋಡ್ಕೋಬೇಕು. ಉಳಿದವ್ರನ್ನ ಹೆಂಗೆ ನೋಡ್ಕೊಂಡ್ರು ಪರವಾಗಿಲ್ಲ, ಯಾಕಂದರೆ ಎಷ್ಟೇ ಮಾಡಿದ್ರು ಏನಾರು ಒಂದು ಅಂದೇ ಅಂತಾರೆ, ಇಲ್ಲ ಅಂತಲ್ಲ. ಬಟ್ ಅಂದರೂ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ಖುಷಿ ಪಡ್ಸೋಕ್ಕೆ ನಾವು ಪ್ರಯತ್ನ ಪಡಬೇಕು. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಬಳೆ ಮತ್ತು ಅರಿಶಿನ ಕುಂಕುಮ ಇದಿಷ್ಟು ತುಂಬಾ ಇಂಪಾರ್ಟೆಂಟು. ಇದಿಷ್ಟು ಕೊಟ್ಟು ಕಳಿಸ್ಬೇಕು ಸೋದರತ್ತೆಗೆ. ಅವರು ಎಷ್ಟು ಶಾಸ್ತ್ರನ ಇಂಪಾರ್ಟೆಂಟಾಗಿ ಮಾಡ್ತಾರೋ ನಾವು ಅಷ್ಟು ನೀಟಾಗಿ ಅವ್ರನ್ನ ಕಳಿಸ್ಕೊಡ್ಬೇಕು. ಅದೇ ಮರ್ಯಾದೆ. ಸುಮ್ಮನೆ ಅದ್ಯಾಕೆ ಇದ್ಯಾಕೆ ಇದಕ್ಕೆ ಯಾಕೆ ಖರ್ಚು ಮಾಡಬೇಕು, ಅದಕ್ಕೆ ಯಾಕೆ ಖರ್ಚು ಮಾಡಬೇಕು, ಈ ಥರ ನಮ್ಮ ಮನಸ್ಥಿತಿ ಇದ್ದರೆ ಅವ್ರಿಗೂ ಬೇಜಾರಾಗುತ್ತೆ, ನಮಗೂ ಬೇಜಾರಾಗುತ್ತೆ. ಬರೀ ಅಪ್ಪನ ಮನೇಲಿ ಅಪ್ಪನ ಮನೆಯವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡೋದಲ್ಲ, ಅವರೂ ಚೆನ್ನಾಗಿ ನೋಡ್ಕೋಬೇಕು, ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ. ಸೊ ಅದು ನನಗೆ ಇಷ್ಟ, ನನಗೆ ಆ ಥರನೇ ಇಷ್ಟ, ನಾನು ಆ ಥರನೇ ನಡ್ಕೊಳ್ಳೋದು. ಯಾರು ಎಷ್ಟೇ ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಎಲ್ಲರೂ ಒಬ್ರಿಗೊಬ್ರು ಸಂಬಂಧ ಅಂದಮೇಲೆ ಯಾರನ್ನೂ ಬಿಟ್ಕೊಡ್ಬಾರ್ದು, ಚೆನ್ನಾಗಿ ಇಟ್ಕೋಬೇಕು ಕಾರ್ಯಕ್ರಮಗಳಲ್ಲಿ, ಅದೇ ಇಂಪಾರ್ಟೆಂಟು. ಸುಮ್ಮನೆ ಮಖ ತಿರುಗ್ಸೋದು, ಮೂತಿ ತಿರುಗ್ಸೋದು, ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ಇದು ಯಾವ ಥರ ಹರ್ಟಾಗಂಗೆ ಮಾಡೋದು, ಇದು ಯಾವುದು ಮಾಡಬಾರ್ದು. ಸೊ ನಮಗೂ ಅಷ್ಟೇ, ಯಾರಾದರೂ ಬಳೆ ಹಾಕಿಸ್ತೀನಿ, ಮೆಹಂದಿ ಹಾಕಿಸ್ತೀನಿ ಬನ್ನಿ ಅಂದರೆ ಸಾಕು, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಆರಾಮಾಗಿ ಹೋಗಿ ಹಾಕಿಸ್ಕೊಂಡು ಬರ್ತೀನಿ. ಸೊ ಅದೇ ಥರ ನಮ್ಮ ಮನೆಗೂ ಬಂದವ್ರಿಗೆ ನೀಟಾಗಿ ಮಾಡಿ ಕಳಿಸ್ಬೇಕಲ್ವ, ಅದೇ ನನಗಿಷ್ಟ. ಸೊ ಹಾಗಾಗಿ ಈ ಕಾರ್ಯಕ್ರಮ ಮಾಡಿದ್ದು ಅಷ್ಟೇ, ಇನ್ನೇನು ಬಿಲ್ಡಪ್ ಕೊಡೋಕ್ಕೆ ಶೋ ಕೊಡೋಕ್ಕಂತೂ ಅಲ್ವೇ ಅಲ್ಲ. ಸೊ ನೆಕ್ಸ್ಟ್ ವ್ಲಾಗ್ಗಳು ಬಂದು ಫಂಕ್ಷನ್ದಾಗಿರುತ್ತೆ, ಬನ್ನಿ. ಹಾಗೆ ಪುಳಿಯೋಗರೆ ಕಳಿಸಿದ್ದೆ, ಕೆಲವ್ರು ತಿಂದರು, ಕೆಲವ್ರು ತಿನ್ನಲಿಲ್ಲ. ಅಯ್ಯೋ ಟೈಮ್ ಆಗಿಬಿಡುತ್ತಮ್ಮ ನಾನು ಹೋಗ್ತೀನಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಕೆಲವ್ರು ಬಾಕ್ಸ್ಗೆ ಹಾಕ್ಕೊಟ್ಟೆ, ಕೆಲವರು ಗೊಜ್ಜೆ ಎತ್ಕೊಂಡು ಹೋದರು. ಪುಳಿಯೋಗರೆ ಅಂದರೆ ಎಲ್ಲರಿಗೂ ಫೇವ್ರೇಟ್ ಅಲ್ವಾ, ಹಾಗಾಗಿ. ಸೊ ಪುಳಿಯೋಗರೆ ಎಂತಕ್ಕೆ ಮಾಡಿದ್ದು ಅಂದರೆ, ಜಾಸ್ತಿ ಇವಾಗ ಬಿಸಿಬೇಳೆಭಾತ್ ಇವೆಲ್ಲ ಮಾಡಿಬಿಟ್ರೆ ಈ ಥರ ಸ್ಕಿಪ್ ಆಗಿಬಿಡ್ತಾರೆ ಜನ, ಆವಾಗ ಅನ್ನನ ಬಿಸಾಕಬೇಕಾಗತ್ತೆ. ಆದರೆ ಪುಳಿಯೋಗರೆ ಹಾಗಲ್ಲ, ಗೊಜ್ಜಿರುತ್ತಲ್ವ, ಇದ್ದರೆ ಜನ 2 ನಿಮಿಷ ಅನ್ನಕ್ಕಿಟ್ಕೊಂಡು ಅನ್ನ ಕಲಿಸ್ಕೋಬೋದು, ವೇಸ್ಟ್ ಏನಾಗಲ್ಲ. ಸೊ ಹಾಗಾಗಿ ಈ ಥರ ಫಂಕ್ಷನ್ಗಳಲ್ಲಿ ಆಲ್ಮೋಸ್ಟ್ ಪುಳಿಯೋಗರೆನೇ ನೀವು ರೆಡಿ ಮಾಡ್ಕೊಳ್ಳಿ. ಬೇರೆ ಬಾತಾಗಲಿ, ವೆಜಿಟೇಬಲ್ ಪಲಾವ್ ಆಗಲಿ, ಬಿಸಿಬೇಳೆ ಭಾತಾಗಲಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಕೆಲವ್ರು ಸ್ಕಿಪ್ ಆಗ್ತಾರೆ, ಕೆಲವ್ರು ಮಕ್ಕಳು ತಿನ್ನಲ್ಲ, ಸುಮ್ಮನೆ ವೇಸ್ಟಾಗಿ ಬಿಸಾಕಬೇಕಾಗತ್ತೆ. ಆದರೆ ಪುಳಿಯೋಗರೆ ಆ ಥರ ಅಲ್ಲ, ನಮ್ಗೆ ಎಷ್ಟು ಬೇಕಷ್ಟು ಅನ್ನ ಮಾಡಿಕೊಂಡು ಕಲಿಸ್ಕೋಬೋದು. ಜನ ಇದ್ದರೆ 2 ನಿಮಿಷ ಮಾತಾಡೋ ಅಷ್ಟರಲ್ಲಿ ಅನ್ನ ಆಗುತ್ತಪ್ಪ, ಅಷ್ಟರಲ್ಲಿ ಕಲಿಸ್ಕೋಬೋದು. ಹಾಗಾಗಿ ಎಷ್ಟು ಬೇಕು ಅಷ್ಟೇ ಕಲಿಸ್ಕೊಂಡಿದ್ದೆ. ಸೊ ಏನೂ ವೇಸ್ಟ್ ಆಗಲಿಲ್ಲ. ಸೊ ಎಲ್ಲರೂ ಕಲಸಿರೋಷ್ಟು ಸ್ವಲ್ಪ ತೊಗೊಂಡೋದ್ರು, ಸ್ವಲ್ಪ ಗೊಜ್ಜಿಸ್ಕೊಂಡು ಹೋದ್ರಲ್ವ, ಆಗ ಕರೆಕ್ಟಾಗಿ ಆಯಿತು, ನನಗೇನು ವೇಸ್ಟ್ ಆಗಲಿಲ್ಲ. ಸೊ ನಾನು ಊಟದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಯೋಚನೆ ಮಾಡಿನೇ ಮಾಡೋದು, ಜಾಸ್ತಿ ವೇಸ್ಟ್ ಎಲ್ಲ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ತಿನ್ನಂಗಿದ್ರೆ ಮಾಡೋಣ, ತಿಂದಿದ್ಮೇಲೆ ವೇಸ್ಟ್ ಯಾಕೆ ಮಾಡೋದಲ್ವ. ಸೊ ಇವಾಗ ನಾನು ಬಳೆ ಹಾಕಿಸ್ಕೊತಾ ಇದ್ದೀನಿ. ನಾನು ರೆಡಿ ಬಂದು ಅವತ್ತು ಚಿಕ್ಕಪೇಟೆ ಶಾಪಿಂಗಲ್ಲಿ ತೋರಿಸಿದ್ನಲ್ಲ, 2 ಬಳೆ ತಂದಿದ್ದೆ ಸೆಟ್ಟು ಮುತ್ತಿಂದು. ಸೊ ಆ ಕಡೆ ಈ ಕಡೆ ಮುತ್ತಿಂದು ಹಾಕ್ಕೊಂಡು ಮಧ್ಯದಲ್ಲಿ ಗ್ರೀನ್ ಬ್ಯಾಂಗಲ್ಸ್ ಹಾಕಿಸ್ಕೊಳ್ತಾ ಇದ್ದೀನಿ. ಆ ಮುತ್ತಿನ ಬಳೆ ಹಾಕಿದ್ದಕ್ಕೂ ಅದಕ್ಕೂ ಗ್ರೀನ್ ಬ್ಯಾಂಗಲ್ಸು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ನನಗೂ ತುಂಬಾ ಖುಷಿ ಆಯಿತು. ಸೊ ಇವಾಗ ನಮ್ಮ ಅತ್ತಿಗೆ ಹಾಕಿಸ್ಕೊಳ್ತಾ ಇದ್ದಾರೆ, ದೊಡ್ಡದಕ್ಕೆ ಹಾಕಿಸ್ಕೊಂಡು ಹೋದರು, ಅವ್ರಿಗೇನೋ ಬೇರೆ ಕೆಲಸ ಇದೆ ಅರ್ಜೆಂಟು ಅಂದ್ಬಿಟ್ಟು. ಸೊ ಇವಾಗ ಇವ್ರು ಹಾಕಿಸ್ಕೊತಾ ಇದ್ದಾರೆ. ಆಮೇಲೆ ಲಾಸ್ಟಲ್ಲಿ ಬಂದು ಇನ್ನೊಬ್ಬರು ಅದಕ್ಕೆ ಅದು ಮೊನ್ನೆ ಎಳ್ಳುಂಡೆ ಎಲ್ಲ ಮಾಡಿಕೊಟ್ರಲ್ಲ ನೋಡಿ, ಕೊನೆಗೆ ಅವರೊಬ್ರಿಗೆ ಉಳ್ಕೊಂಡಿತ್ತು ಅನಿಸುತ್ತೆ ಋಣ, ಅವ್ರು ಫೈನಲಿ ಬಂದು ಹಾಕಿಸ್ಕೊಂಡ್ರು ಬಳೆನ, ಮಿಸ್ ಆಗಲಿಲ್ಲ.
ಫೈನಲ್ ಮೂಮೆಂಟಲ್ಲಿ ಬಂದು ಎಲ್ಲ ಹೋಗಿದ್ರು ಅವರು ಕೂಡ. ಸೊ ಫೈನಲಾಗಿ ಸಿಕ್ತು ಅವ್ರಿಗೂ. ಸೊ ಯಾರ್ಯಾರಿಗೆ ಋಣ ಇರುತ್ತೆ ಅವ್ರಿಗೆಲ್ಲ ಸಿಕ್ಕಿದೆ. ಸೊ ಬನ್ನಿ, ನೆಕ್ಸ್ಟ್ ವ್ಲಾಗೇ ಬಂದು ಫಂಕ್ಷನ್ದಾಗತ್ತಾ? ಇಲ್ಲ ಇಲ್ಲ, ಇನ್ನೂ ತಟ್ಟೆ ಸಾಮಾನ್ದೆಲ್ಲ ಪ್ರಿಪರೇಷನ್ ಮಾಡ್ಕೋಬೇಕು. ಅದೊಂದು ವ್ಲಾಗ್ ಹಾಕ್ತೀನಿ, ಅದಾದಮೇಲೆ ಫಂಕ್ಷನ್ ವ್ಲಾಗ್ ಹಾಕ್ತೀನಿ. ಫೈನಲಿ ಫಂಕ್ಷನ್ ಮುಗಿಸಿ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಆಲ್ರೆಡಿ 28 ದಿವಸ ಆಗೇ ಹೋಯಿತು. ಒಂದು ತಿಂಗಳೇ ಅಂದ್ಕೊಳ್ಳಿ, ಒಂದು ತಿಂಗಳಾಯಿತು ಎಕ್ಸ್ಟ್ರಾ, 2 ತಿಂಗಳು ರಜಾ, ಇವಾಗ ಒಂದು ತಿಂಗಳು ಎಕ್ಸ್ಟ್ರಾ. ಇವಾಗ ಕ್ಲಾಸ್ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಮಾಡಿಸೋದೇ ನನಗಿರೋದು ದೊಡ್ಡ ಹಬ್ಬ. ಸೊ ಏನು ಮಾಡೋಕ್ಕಾಗಲ್ಲ, ಹೆಂಗೊಂದು ಮಾಡಿಸ್ಲೇಬೇಕು. ಸೊ ಫಂಕ್ಷನ್ ಮಾಡೋವರೆಗೂ ಹೊರಗೋಗಿ ಕಳ್ಸೋಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಸ್ಕೂಲಲ್ಲಿ. ಏನಂತಾರೋ ಗೊತ್ತಿಲ್ಲ, ಲೀವ್ ಲೆಟ್ರ್ ಬೇರೆ ಕೊಡಬೇಕು. ಇವಾಗ ಈ ಪುಟ್ಟ ಹುಡುಗಿರಿಬ್ರಿಗೂ ಬಳೆ ಸಿಗಲಿಲ್ಲ, ಯಾಕೆಂದರೆ ಅವರು ಗಾಜಿನ ಬಳೆಗಳು ತಂದಿದ್ದರು, ಅವ್ರ ಹತ್ರ ಇರುತ್ತೆ, ಬಟ್ ಎಲ್ಲನೂ ತರಿಸ್ಲಿಲ್ಲ ನಾವು. ಒಂದು ಸ್ವಲ್ಪ ತೊಗೊಂಡು ಬನ್ನಿ, ಸ್ವಲ್ಪ ಜನನೇ ಇರೋದು ಅಂತ. ಹಾಗೂ ಇವಳಿಗೆ ಚಿಕ್ಕದು ಯಾವ್ದಾರು ಆಗುತ್ತಾ ಅಂತ ಪ್ರಾಪ್ತಿಗೆ ನೋಡ್ತಾ ಇದ್ದಾರೆ, ಬಟ್ ಅವಳ ಸೈಜ್ ಆಗಲಿಲ್ಲ. ಸರಿ, ಅವ್ರ ಮನೆಗೆ ಬ್ಯಾಂಗಲ್ಸ್ ಇಟ್ಟು ಬರುವಾಗ ಕೊಟ್ಟು ಕಳಿಸಿ ಅಂತ ಹೇಳಿದ್ದೀನಿ. ನಮ್ಮ ಫ್ರೆಂಡ್ ಇದ್ದಾರಲ್ಲ, ಅವ್ರ ಮಗನ ಫ್ರೆಂಡ್ ಅವ್ರ ಅಮ್ಮ ಅಲ್ವಾ, ಹಾಗಾಗಿ ಗೊತ್ತಾಗುತ್ತೆ. ಅದಕ್ಕೇ ಅವರಿಬ್ಬರಿಗೆ ಕೊಟ್ಟು ಕಳಿಸ್ಬಿಡಿ ಅಂತ ಹೇಳಿದೆ, ಒಂದೊಂದು ಡಜನ್ ಫ್ಯಾನ್ಸಿ ಬಳೆನೇ. ನೋಡಿ, ಫೈನಲಿ ಗೀತಾ ಅವರು ಸಿಕ್ಕಿದ್ರು. ಎಲ್ಲ ಹೊರಗೆ ಹೋಗಿದ್ರು, ಮಿಸ್ ಆಗಿದ್ರು, ಅವ್ರಿಗೂ <laughs> ಋಣ ಇತ್ತು ಅನಿಸುತ್ತೆ. ಫೈನಲಿ ಅವರು ಬ್ಯಾಂಗಲ್ಸ್ ಹಾಕಿಸ್ಕೊತಾ ಇದ್ದಾರೆ. ಸೊ ಈ ವ್ಲಾಗ್ ಇಷ್ಟೇ ಆಗಿತ್ತು. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ನಾನು ಮಾಡಿದ ಸರಿನಾ ತಪ್ಪಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching.